ಜೋರಾಗಿ ಹೇಳ.
ಸಚೇತನ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಥೀಮ್ ಸಂಕ್ರಾಂತಿ ಹಬ್ಬ.
ಏಯ್.
ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರು. ತರಗತಿ ಆರನೇ ತರಗತಿ, ಗುಂಪು ಒಂದು. ಕವನದ ಶೀರ್ಷಿಕೆ ಸಂಕ್ರಾಂತಿ ಸಡಗರ. ಸಡಗರದ ಮಕರ ಸಂಕ್ರಮಣ ಹಬ್ಬ, ಭಾಸ್ಕರನ ಪಥ ಸಂಚಲನದ ಕ್ರಮದ ಹಬ್ಬ, ಪುಣ್ಯಕಾಲದ ಉತ್ತರಾಯಣದ ಹಬ್ಬ, ಸಂಕ್ರಾಂತಿ ಸಡಗರದಿ ಪೂಜಿಸುವ ಹಬ್ಬ, ಸಂಕ್ರಾಂತಿ ಸಡಗರದಿ ಪೂಜಿಸುವ ಹಬ್ಬ, ಎಲ್ಲರೊಂದಿಗೆ ಸಂತಸದಿ ಬೆರೆಯುವ ಹಬ್ಬ, ಎಳ್ಳು ಬೆಲ್ಲವ ಪ್ರೀತಿಯದಿ ಹಂಚುವ ಹಬ್ಬ, ಎಳ್ಳು ಬೆಲ್ಲವ ಪ್ರೀತಿಯದಿ ಹಂಚುವ ಹಬ್ಬ, ನಮ್ರತೆಯಿಂದ ಮಾತುಗಳನ್ನು ಆಡುವ ಹಬ್ಬ, ಪ್ರಕೃತಿಯ ಮಡಿಲನ್ನು ಪೂಜಿಸುವ ಹಬ್ಬ, ಪ್ರಕೃತಿಯ ಮಡಿಲನ್ನು ಪೂಜಿಸುವ ಹಬ್ಬ. ಸುಗ್ಗಿಯ ಕಾಲವಿದು ಪ್ರೀತಿಯ ಸಂಕ್ರಾಂತಿ ಹಬ್ಬ, ರೈತರ ಹರುಷದ ನೆಲ್ಮೆಯ ಸಂಕ್ರಾಂತಿ ಹಬ್ಬ, ಮಲ್ಲಯ್ಯನ ಜಾತ್ರೆಯ ಸುಂದರ ಸಂಕ್ರಾಂತಿ ಹಬ್ಬ, ಅಯ್ಯಪ್ಪ ಸ್ವಾಮಿಯ ದರ್ಶನದ ಸಂಕ್ರಾಂತಿ ಹಬ್ಬ, ಅಯ್ಯಪ್ಪ ಸ್ವಾಮಿಯ ದರ್ಶನದ ಸಂಕ್ರಾಂತಿ ಹಬ್ಬ. ರೈತರು ಫಸಲು ಬೆಳೆದು ಪೂಜಿಸುವ ಹಬ್ಬ, ಎತ್ತುಗಳನ್ನು ಕಿಚ್ಚು ಹಾಯಿಸಿ ಸಂಭ್ರಮಿಸುವ ಹಬ್ಬ, ಎತ್ತುಗಳನ್ನು ಕಿಚ್ಚು ಹಾಯಿಸಿ ಸಂಭ್ರಮಿಸುವ ಹಬ್ಬ, ಎಳ್ಳು ಬೆಲ್ಲವ ಹಂಚಿ ತಿಂದು ಖುಷಿ ಪಡುವ ಹಬ್ಬ, ಸ್ನೇಹ ಸಂಬಂಧ ಬೆಸೆಯುವ ನಾಡಿನ ಹಬ್ಬ, ಸ್ನೇಹ ಸಂಬಂಧ ಬೆಸೆಯುವ ನಾಡಿನ ಹಬ್ಬ. ರಚನೆ ಶ್ರೀಮತಿ ಮಡಿವಾಳಮ್ಮ ಎಸ್ ಜಿ ನಾಡಗೌಡ್, ಶಿಕ್ಷಕರು, ಸಾಹಿತಿಗಳು ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, G M P S Balaganur. ಧನ್ಯವಾದಗಳು.